ಚಟುವಟಿಕೆಗಳನ್ನ ವಿಮರ್ಶೆ ಮಾಡೋ ಮೂಲಕ, ಪ್ರಶ್ನಿಸೋ ಮೂಲಕ ಹೊಸದೊಂದು ವೈಚಾರಿಕ ನೆಲೆಯ ಒಂದು ಧರ್ಮದ ಸ್ಥಾಪನೆ ಮಾಡುವಂಥ ನೆಲೆಯೊಳಗಡೆ ಪ್ರಾರಂಭ ಮಾಡಿದ್ದು, ವೈಚಾರಿಕವಾಗಿ ಚಿಂತನೆ ಮಾಡ್ಲಿಕ್ಕೆ ಹಚ್ಚಿದ್ದು, ವೇದವನ್ನು ಹೊರಗೆ ಹಚ್ಚೋ ಪ್ರಯತ್ನ ಮಾಡಿದ್ದು, ಇಂಥ ಒಂದು ಕಾಲಘಟ್ಟ ಹನ್ನೆರಡನೇ ಶತಮಾನ. ಆ ಸಂದರ್ಭದೊಳಗಡೆ ಒಂದು ವರ್ಗ ಬರೋದಿಲ್ಲ. ಬಸವಣ್ಣ ಮೇಲ್ವರ್ಗದಲ್ಲಿ ಜನಿಸಿದಂಥ ವ್ಯಕ್ತಿ. ಮೇಲ್ವರ್ಗ ಅಂದ್ರೆ ಅವತ್ತು ವೈಚಾರಿಕವಾಗಿ ಬ್ರಾಹ್ಮಣ ಕುಲದಲ್ಲಿ ಜನಿಸಿದ್ರೆ ಅವರು ಎತ್ತರದಲ್ಲಿರುವಂಥವ್ರು, ವರ್ಣಾಶ್ರಮದೊಳಗಡೆ ಭಾಳ ಮೇಲ್ಪಂಕ್ತಿಯಲ್ಲಿ ಇರುವಂಥವ್ರು. ಅವರು ಪ್ರಶ್ನೆ ಮಾಡೋ ಮೂಲಕ ಹೊರಗಡೆ ಬಂದು ನಿಲ್ಲೋದು ಒಂದು ಭಾಳ ಮಹತ್ವದ್ದು ಅಂತ. ಬಹುತೇಕ ಬಸವಣ್ಣಂತವ್ರು ಬರ್ದೇನೆ ಕೆಳವರ್ಗದ ಡೋಹರ್ ಕಕ್ಕಯ್ಯನಂತವ್ರು, ಮಾದಾರ್ ಚೆನ್ನಯ್ಯನಂತವ್ರು ಮೊದಲು ಬಂದು ಮುಂದಕ್ಕೆ ನಿಂತ್ಕೊಂಡಿದ್ರು. ಅದಕ್ಕೆ ಎಷ್ಟು ಮಟ್ಟಿಗೆ ಇದು ಸಿಕ್ತಿತ್ತು ಗೊತ್ತಿಲ್ಲ. ಬಸವಣ್ಣಂತವ್ರು ಒಳಗಡೆ ಬಂದು ಪ್ರವೇಶ ಮಾಡಿದ ಮೇಲೆ ಅದಕ್ಕೊಂದು ಹೊಸ ಚೈತನ್ಯ ಮೂಡ್ಲಿಕ್ಕೆ ಸಾಧ್ಯ ಆಗತ್ತ, ಒಂದು ಹೊಸ ವೈಚಾರಿಕ ನೆಲೆಗೆ ಪುನಾದಿ ಹಾಕ್ಲಿಕ್ಕೆ, ಮಾತನಾಡ್ಲಿಕ್ಕೆ ಒಂದು ಒಂದು ಅವಕಾಶ ಸಿಗುತ್ತೆ. ಯಾಕಂದ್ರೆ ವೇದ ಹೊರಗತ್ತೀನಿ ಅಂತ ಹೇಳೋದು ಬಸವಣ್ಣಂದ ಮಾತ್ರ ಸಾಧ್ಯ ಇತ್ತು ಆ ಕಾಲಘಟ್ಟಕ್ಕೆ. ಅಂಥವ್ರಿಗೆ ಬರುವಂಥ ಸಂದರ್ಭ ಶರಣರು ನಾವು ಇದನ್ನೆಲ್ಲ ಗಮನಿಸ್ಬೋದು ಅಂತ ಬಸವಣ್ಣ ಅದನ್ನ ಪ್ರಶ್ನೆ ಮಾಡುವಂಥದ್ದಿತ್ತು. ಆದ್ರೆ ವಚನ ಅಂತ ಬಂದಾಗ ಆದ್ಯ ವಚನಕಾರ ಬಸವಣ್ಣ ಅಲ್ಲ, ಭಾಳ ಮಜಾ.